ಆ, ನಾವೆಲ್ಲ ಇಲ್ಲಿ ನಮ್ಮ ಕ- ಕ- ಕರ್ನಾಟಕ ಕಾಂಗ್ರೆಸ್ ಪದವೀಧರ ಕ್ಷೇತ್ರದಿಂದ ಬಂದಿದ್ದೀವಿ. ರಾಜೀವ್ ಗೌಡರು ಒಂದು ಬ್ಯಾಂಗ್ಳೂರಿಗೆ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಥರ ಎಜುಕೇಟೆಡ್ ಪಬ್ಲಿಕ್ಗೆ. ಯಾಕಂದರೆ ಅವರು ಒಂದು ಒಳ್ಳೆ ಎಜುಕೇಷನ್ ಬ್ಯಾಕ್ಗ್ರೌಂಡಿಂದ ಬಂದಿರೋರು ಮತ್ತು ಪೊಲಿಟಿಕಲ್ ಬ್ಯಾಕ್ಗ್ರೌಂಡಿಂದ ಬಂದಿರೋರು. ಸೊ ಮುಂದಿನ ದಿನಗಳಲ್ಲಿ ಈ ಬ್ಯಾಂಗ್ಳೂರು, ಗ್ರೇಟರ್ ಬ್ಯಾಂಗ್ಳೂರು ಅಥಾರಿಟಿಯಲ್ಲಿ ಏನಿದೆಯೋ, ಎಲೆಕ್ಷನ್ ನಡೀತಾ ಇದೆಯೋ, ಇಂಥ ಎಜುಕೇಟೆಡ್ ಒಬ್ಬರು ಏನಾದರೂ ಒಂದು ಉನ್ನತ ಸ್ಥಾನಮಾನ ಕೊಟ್ಟರೆ ಅವ ಬೆಂಗಳೂರಲ್ಲಿ ನಾವು ಹೆಚ್ಚಿಗೆ ಆ, ಸ್ನಾನ ಸ್ಥಾನ ಬರ್ಬೋದು, ಕಾಂಗ್ರೆಸ್ ಪಕ್ಷ ಸ್ಟ್ರಾಂಗ್ ಆಗ್ಬೋದು ಇನ್ನು ಬೆಂಗಳೂರು, ಎಂಟೈರ್ ಬೆಂಗಳೂರು ಡಿಸ್ಟ್ರಿಕ್ಟಲ್ಲಿ ಅಂತ ನಾವು ಒಂದು ನಂಬಿಕೆ ಇಟ್ಕೊಂಡಿದ್ದೀವಿ. ನಮ್ಮ ಪಾರ್ಟಿ ಹೈಕಮಾಂಡು ಒಂದು ಉನ್ನತ ಸ್ಥಾನ ಕೊಡುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಅವರು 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 ನಮಗೆಲ್ಲ ಗುರುಗಳು, ಪೊಲಿಟಿಕಲ್ ಒಂಥರ ಪೊಲಿಟಿಕಲ್ ಗುರುಗಳು ಅಂತ ಹೇಳ್ಬೋದು. ಯಾಕಂದರೆ ಅವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಜೊತೆಲಿದ್ದೀವಿ. ಇವತ್ತಿನ ದಿವಸ ಅವರ ಆ, ಜನ್ಮದಿನೋತ್ಸವವನ್ನು ಈ ಬ್ಯಾಟರಾಯನಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಆಚರಿಸ್ಕೊತಾ ಇದ್ದೀವಿ. ಸೊ ಅವ್ರಿಗೆ ಹ್ಯಾಪಿ ಬರ್ಡೇ ಅಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ.